ಹೇ ದೇವ ದಯಾಸಾಗರ, ಧರ್ಮಾತ್ಮನ ಧರ್ಮವನ್ನು ಅಗ್ನಿ ಪರೀಕ್ಷೆ ಮಾಡಲೆಂದೇ ಮಾಡಿದೆಯಾ ಈ ಕಾರ್ಯವನ್ನು? ಓ, ಒಂದು ಸಮನೆ ತಿರುಗುತ್ತಿದೆ ಈ ಕಾಲಚಕ್ರ. ತಿರುಗಿ ತಿರುಗಿ ಅದರ ರಕ್ತಕ್ಕೆ ಇನ್ನು ಎಷ್ಟು ಜನ ಬಲಿ ತೆಗೆದುಕೊಳ್ಳುತ್ತಿದೆಯೋ ನಾ ಕಾಣೆ. ಓ ಕಾಲಚಕ್ರವೇ, ಧಿಕ್ಕಾರವಿರಲಿ ನಿನ್ನ ಕಾರ್ಯಕ್ಕೆ. ಮಳೆಯ ಮಳದೆ ಮಸಣವಾಗಿ ಮೇರು ಪರ್ವತದಂತ ನಮ್ಮ ಆಸ್ತಿ ಅಂತ ವಿಧಿ ಪಾರವಾಗುತ್ತಿದೆ ಎಂದರೆ ಇದಕ್ಕೆ ನಿನ್ನ ಅವಸಾನ ನೆಲೆ ಇಲ್ಲವೇ? ಹೇಳು ಬಸವೇಶ್ವರ, ಹೇಳು. ಆ ದುಷ್ಟರ ಮಕ್ಕಳಿಗೆ ನಿನ್ನ ಉರಿಗಣ್ಣ ತೆರೆಯದಿಲ್ಲವೇ? ಹೇಳು ಶಂಕರ, ಹೇಳು.
ಮನಸ್ಸಿಗೆ ಆತಂಕ ಮಾಡಿಕೊಳ್ಳಬೇಡ ದಣಿ. ಈ ಪರಿಹಾರಕ್ಕೆ ಏನಾದರೊಂದು ಹೊಸ ದಾರಿ ಹುಡುಕಲೇಬೇಕು.
ಯಾವುದು ಬಸವ ನಿನ್ನ ಹೊಸದಾರಿ? ಧರ್ಮಾತ್ಮನಾಗಿ ಪಾಂಡವರಿಗೆ ಕೃಷ್ಣನಂತೆ ನೀನು ನಮಗೆ ಹೊಸದಾರಿ ತೋರಿಸು.
ಆ ಸಮಯ ಖಂಡಿತ ಸಮೀಪ ಬಂದಿದೆ ದಣಿ. ಈ ಕುರುಕ್ಷೇತ್ರ ಎದ್ದು ಮುಗಿಯುತ್ತಿತ್ತು. ಆದರೆ ಅದಕ್ಕೆ ಅಣ್ಣನ ಆಜ್ಞೆ ತಡೆ ಹಿಡಿದಿದೆ.
ಅಂದರೆ ಇದಕ್ಕೆಲ್ಲ ನಾನೇ ಕಾರಣನೇ? ಹೇಳು ಬಸವ, ಹೇಳು. ಈ ಜಮೀನ್ದಾರರ ವಂಶಕ್ಕೆ ಬರುವ ಮುನ್ನ ನೀನು ಅದಕ್ಕೆ ಬೆಳಕು ತೋರು.
ಆಯ್ತು ನಿಲ್ಲಿ. ಭದ್ರ ಭಾರತೀಯರು ಇದೇ ದಾರಿಗೆ ಬಂದರು. ಅದೇನೋ ಹೊಸ ದಾರಿ ಹುಡುಕಿ ಬೆಳಕು ತೋರು ಅಂದಿರಲ್ಲ, ಅದೆಲ್ಲವನ್ನು ಹೇಳಲಿಕ್ಕೆ ನೀವು ನನಗೆ ಆಜ್ಞೆ ಕೊಡಿ.
ಆಯ್ತಪ್ಪ, ಈಗ ಬಂದಿರಪ್ಪ.
ಹೌದಣ್ಣ, ಏನಣ್ಣ ನಿಮ್ಮ ಕೈಯಲ್ಲಿ ಇದೆ? ಅದೇ ಕೇವಲ ಕೈಯಲ್ಲಿ ಇರಬೇಕು. ಹೇಳಣ್ಣ ಹೇಳು. ದಿನಾಲು ಹುಣ್ಣಿಮೆಯ ಚಂದ್ರನಂತೆ ನಸ ನಗುತ್ತಿರುವ ನಿಮ್ಮ ಮುಖವೇಕೆ ಬಾಡಿದೆ ಹೇಳಣ್ಣ?
ಹೌದು ಮಾವ, ಅದೇನಾಗಿದೆ ಅಂತ ಬೇಗ ಹೇಳ್ರಿ.
ಅದೆಲ್ಲವನ್ನು ಹೇಳಲಿಕ್ಕೆ ನಾನೇ ಇವರ ಆಜ್ಞೆಯನ್ನು ಪಡೆದುಕೊಂಡಿದ್ದೇನೆ. ಆ ಸೇಠರ ನೆಪದಲ್ಲಿ ಮಹಾಕ್ರೂರಿಯಾದ ಚಂದ್ರಕಾಂತ ಅಂದು ಲಕ್ಷ್ಮೀಕಾಂತನ ಹೊಸ ಫ್ಯಾಕ್ಟರಿಯ ಸುಳ್ಳುತನಕ್ಕೆ ಭಾಗ್ಯಶ್ರೀ ಕೊಡಿಸಿದ ಸಾಲವನ್ನು ನಾನೇ ಕೊಟ್ಟಿದ್ದೇನೆಂದು ಹೇಳಿ ಈ ಮನೆಯ ತನ್ನ ಹೆಸರಿಗೆ ಬರೆಸಿಕೊಂಡು ಅವರನ್ನು ಇವರನ್ನು ಈ ಮನೆಯಿಂದ ಹೊರಹಾಕಿದ ಆ ಚಾಂಡಾಳ ಚಂದ್ರಕಾಂತ.
ಅಣ್ಣ, ನಿನ್ನ ಈ ಮೌನವೇ ಮೌನಕ್ಕೆ ಕಾರಣವಾಗಿ ಇಂದು ಈ ಕ್ರಾಂತಿಗೆ ನಾಂದಿಯಾಗುತ್ತಿದೆ ಅಣ್ಣ. ತಂಗಿಯ ಪ್ರೀತಿಗೆಂದು ಆ ಚಾಂಡಾಲರಿಗೆ ನೀನು ಕೊಟ್ಟ ಹಣ, ಬಂಗಾರ, ಆಸ್ತಿ ಒಂದೇ ಎರಡು. ಇಷ್ಟೆಲ್ಲ ಸಾಲದಲ್ಲಿ ಆ ಚಂದ್ರಕಾಂತ ನಮ್ಮ ಮನೆಗೆ ನುಗ್ಗಿ ನಿನ್ನನ್ನು ಹೊರ ಹಾಕಿದ್ದಾನಂದ್ರೆ ನಾನು ಅವನ ಎದೆ ರಕ್ತ ಬಗೆಯದೆ ಬಿಡಲಾರಣ್ಣ.
ಭದ್ರ,
ಹೌದಣ್ಣ.
ತಂಗಿಯ ಗಂಡ ಈ ಮನೆಯ ಅಳಿಯನೆಂದರೂ ಸರಿ, ಆ ಲಕ್ಷ್ಮೀಕಾಂತನನ್ನು ಬಿಡಲಾರೆ. ತನ್ನ ಸ್ವಾರ್ಥಕ್ಕಾಗಿ ನೂರು ಮಂದಿ ತಮ್ಮಂದಿರನ್ನು ಭೀಮನ ಕೈಯಲ್ಲಿ ಬಲಿ ಕೊಟ್ಟ ಆ ದುರ್ಯೋಧನಂತೆ ಆ ಅಹಂಕಾರಿಯಾದ ಈ ಚಕ್ರವರ್ತಿ ನನ್ನ ಕೈಯಲ್ಲಿ ಬಲಿ ಕೊಡುತ್ತಿದ್ದಾರಣ್ಣ.
ಆ ಲಕ್ಷ್ಮೀಕಾಂತ ಆ ಚಂದ್ರಕಾಂತನ ತಮ್ಮನಲ್ಲಪ್ಪ.
ತಮ್ಮನಲ್ಲವೇ? ಅಂದರೆ ಮತ್ತೆ ಯಾರವನು?
ನನ್ನನ್ನು ಕಾಡಿಸಿ ನನ್ನನ್ನು ನನ್ನ ನನ್ನನ್ನು ಕಾಡಿಸಿ ಕಾರು ಅಪಘಾತದಲ್ಲಿ ಸತ್ತು ಹೋದ ನನ್ನ ಚಿಕ್ಕಪ್ಪ ಯಶವಂತನ ಮಗ.
ಇದ್ಯಾವ ವಿಚಿತ್ರ ಸಂಗತಿ! ತಮ್ಮನಲ್ಲದೆ ಅವನ ಮನೆ ಹೇಗೆ ಸೇರಿದ?
ನನ್ನ ಚಿಕ್ಕಪ್ಪನ ಕುಟುಂಬದವರಲ್ಲ ಮನೆ ದೇವರಿಗೆಂದು ಹೊರಟಾಗ ಆ ಕಿರಾತಕ ಚಂದ್ರಕಾಂತ ಕಾರಿನಿಂದ ಆಕ್ಸಿಡೆಂಟ್ ಮಾಡಿಸಿ ಅವರನ್ನೆಲ್ಲ ಸಾಯಿಸಿ ಕೂಸಾಗಿದ್ದ ಇವನನ್ನು ತಂದು ಜೋಪಾನ ಮಾಡಿದ. ಇವರ ಆಸ್ತಿಗೆ ಸಹಿ ತೆಗೆದುಕೊಂಡ. ಈ ಎಲ್ಲ ವೃತ್ತಿಗೆ ಇವರನ್ನು ಹಚ್ಚಿದ್ದಾನೆ.
ತನ್ನ ಆಸೆ ಅಮಿಷಕ್ಕಾಗಿ ಸಾವಿರಾರು ಜನ ಬಲಿ ತೆಗೆದುಕೊಂಡು ಇವರಿಂದಲೇ ನೂರಾರು ಮುತ್ತೈದರ ಮಾಂಗಲ್ಯ ಹರಿಸಿ ಅನೇಕ ಗರತಿಯರ ಪ್ರಾಣ ತೆಗೆದುಕೊಂಡ ಆ ಚಕ್ರವರ್ತಿ ಇನ್ನು ಬದುಕಬಾರದಣ್ಣ, ಇನ್ನು ಬದುಕಬಾರದು.
ಹೌದು, ಬದುಕಬಾರದು. ಏಕೆಂದರೆ ಈ ಮನೆಯ ಸೌಭಾಗ್ಯವತಿ ನಿನ್ನತ್ತಿಗೆ ಲಕ್ಷ್ಮೀ ತಾಯಿಯನ್ನು ಕೊಂದವನು ಅದೇ ಚಕ್ರವರ್ತಿ.
ಬಸವಂತ, ಏನು ಹೇಳುತ್ತಿರುವೆ ನೀನು? ನನ್ನ ಅತ್ತಿಗೆ ಲಕ್ಷ್ಮೀ ಮಾತೆ ಕೊಂದ ಪಾಪಿ ಅವನೇನ? ಬಸವಂತ, ಮೊಲಗಿದ ಸರ್ಪವನ್ನೇ ಬಡಿದೆಬ್ಬಿಸಿ ಬಿಟ್ಟು ನಂದಿ ಹೋಗಿದ್ದ ನನ್ನ ಊರಿಗೆ ಮತ್ತಷ್ಟು ತುಪ್ಪ ಹಾಕಿ ಸೇಡಿನ ಕಿಚ್ಚೆಬ್ಬಿಸಿ ಬಿಟ್ಟೆ ನೀನು. ಅಣ್ಣ, ನೀನೀಗ ಆ ಚಂದ್ರಕಾಂತನ ಶಿರಹರಿಯಲು ಆಜ್ಞೆ ಮಾಡದಿದ್ದರೆ ನಾನೀಗ ನಿನ್ನ ಆಜ್ಞೆಯನ್ನು ಮುರಿದು ಹಾಕಿ ಆ ಚಂದ್ರಕಾಂತನ ಶಿರಹರಿಯಲು ಶರವೇಗದ ಸರದಾರನಾಗಿ ಅವನ ನೆತ್ತಿಯನ್ನೇ ಸೀಳೆ ಹಾಕಿ ಬಿಡುತ್ತೇನಣ್ಣ.
ಶಾಂತನಾಗು ತಮ್ಮ, ಶಾಂತನಾಗು.
ಇನ್ನೆಲ್ಲಿ ಶಾಂತಿ ಅಣ್ಣ ಈ ನಿನ್ನ ತಮ್ಮನಿಗೆ? ನೂರು ಆನೆಯ ಶಕ್ತಿ ಬಲ ಹೊಂದಿರುವ ಈ ನಿನ್ನ ತಮ್ಮ ಈ ಸುದ್ದಿಯನ್ನು ಕೇಳಿ ಹೇಡಿಯಾಗಿ ಸುಮ್ಮನಿರಬೇಕೆ? ಸಾಧ್ಯವಿಲ್ಲ ಅಣ್ಣ. ನನ್ನ ಅತ್ತಿಗೆಯ ಪ್ರಾಣ ತೆಗೆದು ನನ್ನ ತಂಗಿಯ ಸಂಪತ್ತು ಶ್ರೀಮಂತಿಕೆ ಪಡೆದು ಶ್ರೀಮಂತಿಕೆ ಶಿಖರವೇರಿ ಗೋಕಾಶಿ ನಗುತ್ತಿರುವ ಅವನ ಬಾಹುಬಲ ಬೆಚ್ಚಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ ಅಣ್ಣ. ಬೇಗ ಕೊಡಣ್ಣ ನಿನ್ನ ಆಜ್ಞೆಯನ್ನು.
ಧರ್ಮರಾಜರಿಗೆ ಬಂದ ಸಂಕಟ ನನಗೂ ಬಂದಿತ್ತೆ. ಮಹಾಭಾರತದಲ್ಲಿ ಪಾಂಡವರಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತೆ ನಿಮ್ಮ ಧರ್ಮದಿಂದಲೇ ನಿಮಗೆ ಜಯ. ತಂದೆ ಕೃಷ್ಣದೇವ, ನಾವು ಇದುವರೆಗೂ ನಡೆಸಿದಂತ ಧರ್ಮ ಕ್ಷೇತ್ರದಲ್ಲಿ ಜಯ ನಮಗೆ, ಇರದಿದ್ದರೆ ಅಪಜಯ. ಎಲ್ಲ ಪಾಪಿ ಚಕ್ರವರ್ತಿ ಚಂದ್ರಕಾಂತ, ಕೊನೆಗೂ ನನ್ನ ಬಾಯಿಯಿಂದಲೇ ಅನಿಸಿಕೊಂಡೀಯ. ಇದು ನನ್ನ ಶಾಪವಲ್ಲ, ನನ್ನ ಧರ್ಮಪತಿ ಪತಿರತಿ ಮಹಾಸತಿ ಲಕ್ಷ್ಮಿಯ ಶಾಪ. ಭದ್ರ, ಹೋಗು, ಬಡವರ ರಕ್ತ ಕುಡಿದು ಕೋಪಿತನಾಗಿ ಮದದ ಮತ್ತಾನೆಯಾದ ಆ ಚಂದ್ರಕಾಂತ ಚಂಡಾಭೇದವಾದ ಯೌವನ ರಚಿಸಿ ಮರೆಯಲ್ಲಿ ಕುಳಿತರ ಆ ಮಾಡಿ ಮಾಲನ್ನು ಹೊತ್ತಿಗೆಡವಿ ಅವನ ರಕ್ತದಿಂದ ಈ ಜಮೀನ್ದಾರನ ವಂಶ ಶಾಂತಗೊಳಿಸು.
ಅಣ್ಣ, ಆಯ್ತು
ಇದೇ ಇದೇ ಈ ನಿಮ್ಮ ಅಣ್ಣನ ಆಜ್ಞೆ.
ಆಯ್ತಣ್ಣ, ಆಯ್ತು. ದುರ್ಯೋಧನ ತೊಡೆಗುರುದು ದುಶ್ಯಾಸನ ರೊಕ್ಕಸ್ಥಳ ಹರಿಯಲು ಭೀಮ ಪ್ರತಿಜ್ಞೆ ಮಾಡಿದಂತೆ ರಣರಂಗದಲ್ಲಿ ಕರ್ಣನ ಸಂಹಾರಕ್ಕಾಗಿ ಜಯದ್ರಥನ ರುಂಡ ಚೆಂಡಾಡಲು ಅರ್ಜುನ ಪ್ರತಿಜ್ಞೆ ಮಾಡಿದಂತೆ ನಾನಿಂದು ಆ ರಣಹೇತಿ ಚಕ್ರವರ್ತಿಗೆ ಸಂಹಾರಕ್ಕೆ ಪ್ರತಿಜ್ಞೆ ಮಾಡುತ್ತೇನಣ್ಣ. ನಾಳೆ ಸೂರ್ಯಾಸ್ತದೊಳಗಾಗಿ ಈ ಸಮಸ್ತ ಪೃಥ್ವಿ ಮೇಲಿರುವ ಸಹ ರಣವೈರಿಯ ರಕ್ಷಣೆಗಾಗಿ ಸಮಸ್ತ ಜೀವರಾಶಿ ಅಡ್ಡ ಬಂದರೂ ಸರಿ, ಅವುಗಳನ್ನೆಲ್ಲ ತಿರುವಿ ಹಾಕಿ ಅವನ ರುಂಡವನ್ನು ಮುಂಡದಿಂದ ಬೇರ್ಪಡಿಸದಿದ್ದರೆ ನನ್ನ ರುಂಡವನ್ನು ಕತ್ತರಿಸಿ ನಿಮ್ಮ ಪಾದದ ಮೇಲಿಡುವೆ ಅಣ್ಣ. ಇದಕ್ಕೆ ನಿಮ್ಮ ಶ್ರೀಚರಣವೇ ಸಾಕ್ಷಿ ಅಣ್ಣ. ಬರ್ತೇನೆ.
ಜಮೀನ್ದಾರೆ, ನೀವಿನ್ನು ಮನೆಗೆ ಹೋಗಿ, ನಾನು ಭದ್ರನೆಯಿಂದ ಹೋಗುತ್ತೇನೆ.
ಎಲ್ಲವೂ ಆ ಭಗವಂತನ ಇಚ್ಛೆ.
ನೋಡಿ, ಇದಕ್ಕೆಲ್ಲ ಜನ್ಮ ಕವಚ ನಡೀರಿ.
ಬಾರಮ್ಮ.